ಏನು ಸರಿಯಾಗಿ ಬರ್ತಲ್ಲ ಸರ್ ಎಲ್ಲ?
ಬರ್ತಾ ಇಲ್ಲ. ನಿಂತ್ಕೊಳ್ಳಿ ಸರ್, ಎಲ್ಲ ಫೋಟೋ ತಗೊಳ್ಳಿ.
ಆಯ್ತು ಆಯ್ತು, ಇಲ್ಲಿ ನಿಂತ್ಕೊಳ್ಳಿ. ಹಾಂ, ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಬರ್ರಿ.
ಆ ಕಡೆ ಹೋಗಿ.
ಹ್ಞೂ ಬನ್ರಿ, ಇಲ್ಲ ನಿಂತ್ಕೊಳ್ರಿ, ಬನ್ರಿ ಬನ್ರಿ, ಇಲ್ಲೇ ಬನ್ನಿ. ಬ್ಯಾನರ್ ಹಿಂದೆ ಇಟ್ಕೊಂಬಿಡ.
ಅಲ್ಲ, ಅದು ಶೇರ್ ಮಾಡ್ಕೊಂಡ್ರೆ ಆಯ್ತು.
ಎಲ್ರಿಗೂ ನಮಸ್ಕಾರ. ಈ ದಿನ ಬಲೂನಹಳ್ಳಿ ಗ್ರಾಮ, ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿ, ಕೆ ಜಿ ಎಫ್ ತಾಲೂಕು, ಕೋಲಾರ ಜಿಲ್ಲೆ.
ಸ್ವಲ್ಪ ಈ ಕಡೆ ಬಾರ.
ಈ ಒಂದು ಗ್ರಾಮದಲ್ಲಿ ಏನು ಜಲ್ ಜೀವನ್ ಮಿಷನ್ ಜೋಡಿ ಹಮ್ಮಿಕೊಂಡಂಥ ಎಲ್ಲ ನಲ್ಲಿ ಕಾರ್ಯಕ್ರಮಗಳನ್ನು ಕಾಮಗಾರಿಗಳನ್ನು ಮುಕ್ತಾಯಗೊಳಿಸಿ ಇವತ್ತು ಎಲ್ಲ ಮನೆಗಳಿಗೆ ನಲ್ಲಿ ಸಂಪರ್ಕವನ್ನು ಕೊಟ್ಟು ಸರ್ಕಾರಿ ಕಟ್ಟಡಗಳಾದಂಥ ಸ್ಕೂಲು, ಅಂಗನವಾಡಿ ಮತ್ತು ಇತರೆ ಕಟ್ಟಡಗಳನ್ನು ಸಮುದಾಯ ಭವನ ಇರ್ಬೋದು, ಎಲ್ಲ ನಲ್ಲಿಗಳು ಕೊಟ್ಟು ಇವತ್ತು ಮುಕ್ತಾಯಗೊಳಿಸಿ ಈ ಒಂದು ಎಲ್ಲ ಸ್ವತ್ತುಗಳನ್ನು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿ ಈ ಒಂದು ಗ್ರಾಮನ ಹರ್ಘರ್ ಜಲ್ ಗ್ರಾಮ ಅಂತ ಘೋಷಣೆ ಮಾಡೋಕ್ಕೆ ನಾವಿಲ್ಲೆಲ್ಲ ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ನಮ್ಮ ಈ ಗ್ರಾಮದ ನೀರು ಮತ್ತು ನೈರ್ಮಲ್ಯ ಸಮಿತಿ ಅಧ್ಯಕ್ಷರಾಗಿರ್ತಾರೆ ಅವರು, ನಮ್ಮ ಸದಸ್ಯರು ಬಂದಿದ್ದಾರೆ, ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಗ್ರಾಮ ಪಂಚಾಯತಿಯ ಮತ್ತು ನಮ್ಮ ಈ ತಾಲೂಕಿನ ಎ ಡಬ್ಲ್ಯೂ ಆದಂಥ ನಮ್ಮ ವಾಟರ್ ಸಪ್ಲೈ ಎ ಡಬ್ಲ್ಯೂ ಅವರಾದಂಥ ನಮ್ಮ ಸೂರ್ಯಪ್ರಸಾದ್ ಸರ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ನಮ್ಮ ಕಾರ್ಯದರ್ಶಿ ಸೆಕ್ರೆಟರಿ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ನಮ್ಮ ಮಹಿಳೆಯರು ಸೇರಿದ್ದೀವಿ, ಹಿರಿಯರು ಸೇರಿದ್ದೀವಿ, ಮತ್ತು ಗುತ್ತಿಗೆದಾರರಿದ್ದಾರೆ, ಅದಾದಮೇಲೆ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿದ್ದಾರೆ, ಮತ್ತು ಇನ್ನು ಉಳಿದ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಇವತ್ತು ಏನು ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ವಿ ಬಲವಳ್ಳಿ ಗ್ರಾಮದಲ್ಲಿ ಮುಕ್ತಾಯಗೊಂಡು ಈ ಒಂದು ಎಲ್ಲ ಮನೆಗಳ ನಲ್ಲಿಗಳನ್ನು ನಾವು ಅವ್ರವ್ರಿಗೆ ಹಸ್ತಾಂತರ ಮಾಡೋದಕ್ಕೆ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ. ಏನಾದರೂ ನಿಮಗೆ ಇದರಲ್ಲಿ ಏನಾದರೂ ಕೇಳಬೇಕನ್ನಿಸಿದ್ರೆ, ಮಾತಾಡ್ಬೇಕನ್ನಿಸಿದ್ರೆ ಒಂದೆರಡು ಮಾತು ನಮ್ಮ ಸದಸ್ಯರು ಹೇಳಬೇಕು, ಮತ್ತು ಇಲ್ಲ ನಮ್ಮ ಕಾರ್ಯದರ್ಶಿಗಳಿರ್ಬೋದು, ನಮ್ಮ ಎ ಡಬ್ಲ್ಯೂ ಅವರು ಸರ್ ಇರ್ಬೋದು ಹೇಳಬೇಕು. ದಯವಿಟ್ಟು ಒಂದೆರಡು ಮಾತು ಹೇಳಿ. ಅನುಕೂಲ ಆಗ್ತಾ ಇದೆ.
ನೀರಿನ ಬಗ್ಗೆ ಒಳ್ಳೆ ಕ್ವಾಲಿಟಿಗಾಗಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಊರಲ್ಲಿ ಎಲ್ಲ ಮನೆ ಮನೆಗೂ ನಲ್ಲಿ ಹಾಕಿದ್ದಾರೆ. ಎಲ್ಲ ಆದಷ್ಟು ಬೇಗ ಕೆಲಸ ಮುಗಿಸಿ ಕೊಟ್ಟಿದ್ದಾರೆ ನಮಗೆ, ಅದೊಂದು ಸಂತೋಷ. ಎಲ್ಲೂ ಯಾವ ಬೇರೆ ಊರುಗಳಲ್ಲೆಲ್ಲ ವರ್ಷಗಟ್ಟಲೆ ಆಗಿದೆ, ಆದ್ರೂ ನಮ್ಮ ಕಾಂಟ್ರಾಕ್ಟ್ರು ಇಲ್ಲಿ ಬಂದು ಬೇಗನೆ ನಮ್ಮ ಕೆಲಸ ಮುಗಿಸಿ ಜನಗಳಿಗೆ ತೊಂದರೆ ಇಲ್ದಂಗೆ ಮಾಡಿಕೊಟ್ಟಿದ್ದಾರೆ.
ನೀವು ಬನ್ನಿ ಮೇಲೆ ಹತ್ತಿ
ಇಲ್ಲ, ಇಲ್ಲ, ಆಗಲ್ಲ, ಬೇಡ ಬೇಡ.
ಬಾ, ನಲ್ಲಿ ಕಾಣಿಸ್ತಿದ್ಯಾ? ಬಾ,
ಬ್ಯಾನರ್ ಕಾಣಿಸ್ತಾ ಇಲ್ಲ.
ಕಾಣಿಸಲ್ಲ,
ಓಕೆ ಓಕೆ, ಹಾಂ, ಓಕೆನಾ ಸರ್?
ಕಾಣಿಸಲ್ಲ.
ಹಾಂ, ಓಕೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಬಲೂನಹಳ್ಳಿ ಗ್ರಾಮ, ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯತಿ, ಕೆ ಜಿ ಎಫ್ ತಾಲೂಕು, ಕೋಲಾರ ಜಿಲ್ಲೆ. ಈ ಒಂದು ಗ್ರಾಮದಲ್ಲಿ ಏನು ಜಲ್ ಜೀವನ್ ಮಿಷನ್ ಜೋಡಿ ಹಮ್ಮಿಕೊಂಡಂತ ಕಾಮಗಾರಿಗಳನ್ನ ಮುಕ್ತಾಯಗೊಳಿಸಿ ಎಲ್ಲಾ ಗ್ರಾಮ ಈ ಗ್ರಾಮದ ಎಲ್ಲಾ ಮನೆಗಳಿಗೆ ನಲ್ಲಿ ಸಂಪರ್ಕವನ್ನು ಕೊಟ್ಟು ಸರ್ಕಾರಿ ಕಟ್ಟಡಗಳಾದಂಥ ಸ್ಕೂಲು, ಅಂಗನವಾಡಿ ಮತ್ತೆ ಸಮುದಾಯ ಭವನಕ್ಕೆ ನಲ್ಲಿ ಕೊಟ್ಟು ಇವತ್ತು ಮುಕ್ತಾಯಗೊಳಿಸಿ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡೋ ಮೂಲಕ ಈ ಒಂದು ಗ್ರಾಮನ ನಾವು ಹರ್ಘರ್ ಜಲ್ ಗ್ರಾಮ ಅಂತ ಘೋಷಣೆ ಮಾಡ್ತಾ ಇದ್ದೀವಿ. ತಮ್ಗೆಲ್ರಿಗೂ ಒಪ್ಪಿಗೆ ಇದೆ ಅಂತ ಕೈ ಎತ್ತಿ ಒಪ್ಪಿಗೆ ಇದೆ ಅಂತ ಹೇಳ್ಬೇಕಾಗ್ತದೆ. ತಮ್ಗೆಲ್ರಿಗೂ ಒಪ್ಪಿಗೆ ಇದೆಯಾ?
ಒಪ್ಪಿಗೆ ಇದೆ.
ತಮ್ಮೆಲ್ಲರೂ ಒಪ್ಪಿಗೆ ತಗೊಂಡು ಇವತ್ತು ಬಲೂನಹಳ್ಳಿ ಗ್ರಾಮನ ಆ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡ್ತಾ ಹರ್ಘರ್ ಜಲ್ ಗ್ರಾಮ ಅಂತ ಘೋಷಣೆ ಮಾಡ್ತಾ ಇದ್ದೀವಿ.
ಹ್ಞೂ, ಓಕೆ.
ಮತ್ತೆ ಇವತ್ತಿಂದ ಒಂದು ವರ್ಷ, ಒಂದು ನಿಮಿಷ, ಇವತ್ತಿಂದ ಒಂದು ವರ್ಷ
ಏನೇ ಇರಲಿ, ಸಣ್ಣ ಪುಟ್ಟ ಏನಾದರೂ
ಅದು ಮಾತಾಡಿ.
ಅವರ ಓ ಎಂಡ್ ಎಮ್ ಅಂದ್ರೆ ಮೇಂಟೆನೆನ್ಸ್ ಅಲ್ಲಿ ಇರ್ತದೆ. ಮೇಂಟೆನೆನ್ಸ್ ಅವರು ಸಣ್ಣ ಪುಟ್ಟ ರಿಪೇರಿಗಳಿರ್ಬೋದು, ಏನಾದ್ರು ಡ್ಯಾಮೇಜಸ್ ಆದ್ರೆ ಅವ್ರು ಮಾಡಿರೋ ಕೆಲಸದಲ್ಲಿ ಪೈಪ್ ಲೈಸ್ ಪೈಪ್ ಲೀಕೇಜ್ ಆಗಿರ್ಬೋದು, ಇಲ್ಲ ಓವರ್ ಟ್ಯಾಂಕ್ ಹತ್ರ ಏನಾದರೂ ಸಮಸ್ಯೆ ಆಗಿರ್ಬೋದು, ನಾವೇ ನಾವು ಮಾಡೋಂಥದ್ದಲ್ಲ.
ಮಾಡ್ಕೊಡ್ತಾರೆ.
ಹೌದು.
ಆದಷ್ಟು ಕಡೆ ಏನಾದರೂ ಸಮಸ್ಯೆ ಆದಾಗ ಅವ್ರು ರೆಡಿ ಮಾಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು ಇರ್ತದೆ. ಇವತ್ತಿಂದ ಒಂದು ವರ್ಷ ಅವರು ಅದನ್ನು ಮೇಂಟೆನೆನ್ಸನ್ನು ಮಾಡಿಕೊಡ್ಬೇಕು.
ಮಂತಿನ ಸಾವಿರ.
ನಮ್ಮಲ್ಲಿ ಏನಾದರೂ ಬೈಪಾಸ್ ಮಾಡಿ ಮೆ- ಹಿಂದೆ ಕಿತ್ತಾಕೋದು, ನಲ್ಲಿ ಕಿತ್ತಾಕೋದು, ಇಲ್ಲ ಅದರಲ್ಲಿ ಕನೆಕ್ಷನ್ ಹಾಕ್ಕೊಳ್ಳೋದು ಮಾಡಿದ್ರೆ ನಮ್ಮ ಪಂಚಾಯತಿ ಕಡೆಯಿಂದ ಒಂದ್ಸಾರಿ ಎರಡು ಸಾರಿ ಹೇಳ್ತೀವಿ, ಮೂರನೇ ಸಾರಿ ನಲ್ಲಿನೂ ಕಟ್ ಮಾಡ್ತೀವಿ.
ಹ್ಞೂ.
ಯಾಕಂತಂದ್ರೆ ಮೀಟ್ರ್ ಹಾಕಿರೋ ಉದ್ದೇಶ ಏನಂದ್ರೆ ದುಡ್ಡು ವಸೂಲಿ ಮಾಡೋದಕ್ಕಲ್ಲ.
ಹೌದೌದು,
ನಮಗೆ ನೀರಿನ ಪ್ರಜ್ಞೆ, ನೀರನ್ನ ಮಿತವಾಗಿ ಬಳಸಬೇಕು, ನೀರನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮೀಟ್ರ್ ಹಾಕಿರೋದು.
ಹೌದು.
ಮೀಟ್ರ್ ಹಾಕ್ಬಿಟ್ಟು ಈ ಎಲೆಕ್ಟ್ರಿಸಿಟಿ ಬಿಲ್ ಯಾವ ರೀತಿ ನಾವು ಯೂನಿಟ್ ಪ್ರಕಾರ ಯೂನಿಟ್ ಪ್ರಕಾರ ಮೆಜರ್ ಮಾಡ್ತೀವಲ್ಲ, ಆ ಥರ ಮಾಡಲ್ಲ. ಏನು ಸರ್ಕಾರ ಆದೇಶ ಇದೆ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನು ತೆರಿಗೆ ಹಣನ ನಿಗದಿ ಮಾಡ್ತಾರೋ ಅದ್ರ ಪ್ರಕಾರ ನಾವು ಇವತ್ತು ತೆರಿಗೆಯನ್ನು ಕಟ್ಟಬೇಕಷ್ಟೇ. ಅದು ಬಿಟ್ಟರೆ ಇವಾಗ ಸಾವಿರ ಲೀಟರ್ ಯೂಸ್ ಮಾಡಿದ್ರೆ ಓ ಸಾವಿರ ರೂಪಾಯಿ ಕಟ್ಟಬೇಕನ್ನೋ, ಎರಡು ಸಾವಿರ ರೂಪಾಯಿ ಕಟ್ಟಬೇಕನ್ನೋ ಅನ್ನೋ ಮಹಿಳೆಯರಿಗೆ ತುಂಬ ಅದೊಂದು ತಲೆಯಲ್ಲಿ ತುಂಬ್ಕೊಂಬಿಟ್ಟಿದೆ. ದಯವಿಟ್ಟು ಅದಕ್ಕೆ ಯಾರು ಕಿವಿ ಕೊಡೋಕೆ ಹೋಗ್ಬೇಡಿ. ಮೀಟರ್ ಹಾಕಿರೋ ಉದ್ದೇಶ ನಮ್ಮಲ್ಲಿ ನೀರನ್ನ ಪ್ರಜ್ಞೆ ಬರಲಿ, ಅದನ್ನ ಮಿತವಾಗಿ
ಎಷ್ಟು ಬಳಕೆ?
ಮಿತವಾಗಿ
ಬಳಸಬೇಕು,
ಕಡಿಮೆ ಬಳಸಿ, ವೇಸ್ಟ್ ಮಾಡೋದು ಬೇಡ ಅಂತ.
ಬಳಸ್ಬೇಕು. ಹೌದು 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 ಹೌದು,
ಕಡಿಮೆ ಬಳಸಬಾರ್ದು, ವೇಸ್ಟ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮೀಟರ್ ಹಾಕಿರೋದು. ದಯವಿಟ್ಟು ಯಾರನ್ನು ತಪ್ಪಾಗಿ ತಿಳ್ಕೋಬಾರ್ದು.
ಸರ್, ಏನು
ಹ್ಮ್ ಆಗ್ಬೋದಾ?
ಕಾನ್ಸೆಪ್ಟ್ ಆಗೋಗ್ಬಿಡ್ತದೆ.
ಎಷ್ಟು ಕನೆಕ್ಟ್ ಕೊಟ್ಟಿದ್ದೀರಾ?
ಏನು?
ಅಲ್ಲ, ಎಷ್ಟು ಇದಕ್ಕೆ ಅನುದಾನ ಈ ಊರಿಗೆ ಆಗಿರೋದು, ಅದೆಲ್ಲ ಸ್ವಲ್ಪ ಅಂಕಿ ಅಂಶ ಹೇಳಿ.
ಕೊಡ್ತೀವಿ ಕೊಡ್ತೀವಿ.
ಆಮೇಲೆ ಕೊಡ್ತೀವಿ, ಆಮೇಲೆ ಕೊಡ್ತೀವಿ.
ಅಲ್ಲ, ಮಾತಾಡಿ.